ನಮಸ್ಕಾರ ವೀಕ್ಷಕರೇ. ಅದೊಂದು ಮಾತಿದೆ, ಸಾಂದರ್ಭಿಕ ಶಿಶು ಅಂತ. ಇದು ರಾಜಕೀಯದಲ್ಲಿ ಆಗಾಗ ಕೇಳಿ ಬರ್ತಾ ಇರುತ್ತೆ. ಈಗ ಈ ಪಟ್ಟ ಸರಿಯಾಗಿ ಸೂಟ್ ಆಗ್ತಾ ಇರೋದು ಪಾಕಿಸ್ತಾನಕ್ಕೆ. ಕೆಲವರ ರಾಜಕೀಯ ಲಾಭಕ್ಕಾಗಿ ಹುಟ್ಟಿದ ಈ ದೇಶ ಭಾರತದ ನೆಮ್ಮದಿಯನ್ನ ಕಸೀತಾ ಇತ್ತು. ಕಾಶ್ಮೀರಕ್ಕಾಗಿ ಭಾರತದ ವಿರುದ್ಧ ಕುತಂತ್ರ ಮಾಡ್ತಾ ಇದ್ದ ಈ ದೇಶ ಈಗ ಅತಂತ್ರ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವ ಲೆವೆಲ್ಗೆ ಅಂದ್ರೆ ಸರ್ಕಾರಿ ಸಂಸ್ಥೆಗಳನ್ನ ಮಾರಬೇಕು ಅಂತ ಅಲ್ಲಿನ ಪ್ರಧಾನಿ ಘೋಷಣೆ ಮಾಡೋ ಮಟ್ಟಕ್ಕೆ ಬಂದಿದೆ. ಇನ್ನೊಂದೆಡೆ ಭಾರತದ ಅನ್ನ ತಿಂದು ಪಾಕಿಸ್ತಾನದ ಪೌರುಷದ ಬಗ್ಗೆ ಮಾತಾಡ್ತಾ ಇದ್ದ ಫಾರೂಕ್ ಅಬ್ದುಲ್ಲಾಗೆ ಪ್ರಧಾನಿ ಮೋದಿ ಸರಿಯಾದ ತಿರುಗೇಟು ಕೊಟ್ಟಿದ್ದಾರೆ. ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ಪಾಕಿಸ್ತಾನ ಮೂಲದ ಯುಎಸ್ ಉದ್ಯಮಿಗಳು ಕೂಡ ನಮ್ಮ ದೇಶಕ್ಕೆ ಮೋದಿ ಅಂತ ಲೀಡರ್ ಯಾವಾಗ ಬರ್ತಾರೆ ಅನ್ನೋ ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೆ ಪಾಕಿಸ್ತಾನದ ಸ್ಥಿತಿ ಏನಾಗಿದೆ? ಮೋದಿ ಕೊಟ್ಟ ತಿರುಗೇಟು ಹೇಗಿತ್ತು? ಕಾಶ್ಮೀರದಲ್ಲಿ ಹಿಜಾಬ್ ಇಲ್ಲದೆ ನಡೆದಾಡಿದ ಆ ಯುವತಿ ಯಾರು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅದ್ಯಾಕೋ ಗೊತ್ತಿಲ್ಲ, ಭಾರತದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ ಪಾಕಿಸ್ತಾನ ಸಮೃದ್ಧವಾಗಿತ್ತು, ಸದೃಢವಾಗಿತ್ತು, ಆಗಾಗ ಅಟ್ಯಾಕ್ ಮಾಡೋದಕ್ಕೆ ಸನ್ನದ್ಧವಾಗಿತ್ತು. ಆದರೆ ಮೋದಿ ಸರ್ಕಾರ ಬಂದಿದ್ದೇ ಬಂದಿದ್ದು ಪಾಕಿಸ್ತಾನಕ್ಕೆ ನೆಮ್ಮದಿಯೇ ಇಲ್ಲ ಅನ್ನೋ ಹಾಗಾಗಿದೆ. ಅದರಲ್ಲೂ ಪುಲ್ವಾಮಾ ಅಟ್ಯಾಕ್ಗೆ ಭಂಡ ಧೈರ್ಯ ಮಾಡಿ ಭಾರತವನ್ನ ಕೆಣಕಿದ್ದೇ ಕೊನೆ. ಪಾಕಿಸ್ತಾನದ ಅಧಪತನ ಆರಂಭ ಆಯಿತು. ಆರ್ಥಿಕ ಹೊಡೆತ ಯಾವ ಮಟ್ಟದಲ್ಲಿ ಬಿದ್ದಿದೆ ಅಂದ್ರೆ ಗನ್ ಹಿಡಿಯೋದಿರ್ಲಿ ಬನ್ಗೂ ಕಾಸಿಲ್ಲ ಅನ್ನೋ ಸ್ಥಿತಿಗೆ ಬಂದು ತಲುಪಿದೆ. ಇದಕ್ಕೂ ಮುಂಚೆ ಭಾರತ ಪಾಕ್ ಬಾಯಿ ಬಾಯಿ ಅಂತ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದವರೆಲ್ಲ ಈಗ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಕಾರಣ, ದೇಶದಲ್ಲಿ ಏನಾಗ್ತಾ ಇದೆ ಅನ್ನೋದು ಜನರಿಗೆ ತಲುಪುತ್ತಾ ಇರೋದ್ರಿಂದ. ನಮ್ಮ ಹೆಮ್ಮೆಯ ಸೈನಿಕರನ್ನ ಕೊಂದು ಅಟ್ಟಹಾಸ ಮೆರೆದವರನ್ನು ಸಮರ್ಥಿಸಿಕೊಳ್ಳೋ ಜನರು ನಮ್ಮ ದೇಶದಲ್ಲಿದ್ದಾರೆ ಅಂದ್ರೆ ಅವರ ಬಗ್ಗೆ ಏನು ಹೇಳಬೇಕು ಅನ್ನೋದು ಜನರಿಗೆ ಬಿಟ್ಟಿದ್ದು. ಹೀಗೆ ಒಂದು ಕಾಲದಲ್ಲಿ ಅಟ್ಟಹಾಸ ಮೆರೆದ ಪಾಕಿಸ್ತಾನ ಈಗ ಎಲ್ಲವನ್ನೂ ಮಾರುವ ಸ್ಥಿತಿಗೆ ಬಂದು ನಿಂತಿದೆ. ಗಾಯದ ಮೇಲೆ ಬರೆ ಎಳೆದಂತೆ ಕುಗ್ಗಿದ್ದ ಪಾಕಿಸ್ತಾನಕ್ಕೆ ಪಿಒಕೆಯಲ್ಲಿ ನಡೀತಾ ಇರೋ ಗಲಭೆ ನಿದ್ದೆಗೆಡಿಸಿದೆ. ಪಾಕಿಸ್ತಾನ ಸರ್ಕಾರ ತನ್ನ ಕೊನೆಯ ಮಾರ್ಗ ಎನ್ನುವಂತೆ ದೇಶದಲ್ಲಿನ ಎಲ್ಲಾ ಸರ್ಕಾರಿ ಉದ್ದಿಮೆಗಳ ಕಂಪನಿಗಳನ್ನ ಖಾಸಗೀಕರಣ ಮಾಡುವ ಘೋಷಣೆ ಮಾಡಿದೆ. ಆಯಕಟ್ಟಿನ ಪ್ರಮುಖ ಉದ್ಯಮಗಳನ್ನ ಹೊರತುಪಡಿಸಿ ಎಲ್ಲಾ ಸರ್ಕಾರಿ ಸ್ವಾಮ್ಯದ ಉದ್ಯಮಗಳನ್ನ ಖಾಸಗೀಕರಣಗೊಳಿಸುವುದಾಗಿ ಪಿಎಂ ಶೆಹಬಾಜ್ ಶರೀಫ್ ಮಂಗಳವಾರ ಹೇಳಿದ್ದಾರೆ. ಶರೀಫ್ ಅವರು ಇಸ್ಲಾಮಾಬಾದ್ನಲ್ಲಿ ಖಾಸಗೀಕರಣ ಸಚಿವಾಲಯ ಮತ್ತು ಖಾಸಗೀಕರಣದ ಆಯೋಗಕ್ಕೆ ಸಂಬಂಧಿಸಿದ ವಿಷಯಗಳ ಕುರಿತು ಪರಿಶೀಲನಾ ಸಭೆಯನ್ನ ನಡೆಸಿದ್ರು. ಆ ಬಳಿಕ ಸರ್ಕಾರಿ ಕಂಪನಿಗಳನ್ನ ಖಾಸಗೀಕರಣಗೊಳಿಸುವ ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು. ಎಆರ್ಐ ನ್ಯೂಸ್ನ ವರದಿ ಪ್ರಕಾರ 2024ರಿಂದ 2021ರ ಖಾಸಗೀಕರಣ ಕಾರ್ಯಕ್ರಮದ ಮಾರ್ಗಸೂಚಿಯನ್ನ ಸಭೆಯಲ್ಲಿ ಮಂಡಿಸಲಾಗಿದೆಯಂತೆ. ಇದರಲ್ಲಿ ವಿದ್ಯುತ್ ವಿತರಣಾ ಕಂಪನಿಗಳ ಖಾಸಗೀಕರಣವೂ ಕೂಡ ಸೇರಿದೆ. ಈ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಮತ್ತು ಖಾಸಗೀಕರಣ ಆಯೋಗದಿಂದ ಸಹಕರಿಸುವಂತೆ ಪಾಕಿಸ್ತಾನದ ಪ್ರಧಾನಿ ಎಲ್ಲಾ ಫೆಡರಲ್ ಸಚಿವಾಲಯಗಳಿಗೆ ಸೂಚಿಸಿದ್ದಾರೆ. ಇನ್ನು ಪಿಒಕೆಯಲ್ಲಿ ನಡೀತಾ ಇರೋ ಎಲ್ಲಾ ಬೆಳವಣಿಗೆಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನಿಸಲಾಗ್ತಾ ಇದೆ. ಸಾಲದ ಸುಳಿಯಲ್ಲಿರೋ ಪಾಕಿಸ್ತಾನದ ಬಗ್ಗೆ ಇಂಟರ್ ನ್ಯಾಷನಲ್ ಮಾನಿಟರಿ ಫಂಡ್ ಕೂಡ ಅಸಮಾಧಾನವನ್ನ ಹೊರಹಾಕ್ತಾ ಇದೆ.
ಹೀಗೆ ಮುಂದುವರೆದರೆ ಪಾಕಿಸ್ತಾನದ ಆರ್ಥಿಕ ಪರಿಸ್ಥಿತಿ ಇನ್ನೂ ಹದಗೆಡೋದು ಗ್ಯಾರಂಟಿ ಅಂತ ಎಚ್ಚರಿಕೆ ನೀಡಿದೆ. ಇದೆಲ್ಲದರ ಮಧ್ಯೆ ಪಿಒಕೆ ನಮ್ದು ಅಂತ ಉತ್ಸಾಹ ತೋರಿಸ್ತಾ ಇದ್ದ ಪಾಕಿಸ್ತಾನ ವಿಧಿ ಇಲ್ಲದೆ ಅವರಿಗೆ ಧನ ಸಹಾಯ ಮಾಡಲೇಬೇಕಾದ ಪರಿಸ್ಥಿತಿಗೆ ಬಂದಿದೆ. ಕೊನೆಗೂ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಪಾಕ್ ಆಕ್ರಮಿತ ಕಾಶ್ಮೀರದ ಸರ್ಕಾರ ಹಾಗೂ ಕಾಶ್ಮೀರಿ ಪ್ರತಿಭಟನಾಕಾರ ನಾಯಕರ ಜೊತೆ ಸಂಧಾನ ಸಭೆಯನ್ನ ನಡೆಸಿದ್ರು. ಈ ವೇಳೆ ಪ್ರತಿಭಟನೆಗಳ ಬಗ್ಗೆ ತೀವ್ರ ಕಳವಳವನ್ನ ವ್ಯಕ್ತಪಡಿಸಿದ ಅವರು, ಆಕ್ರಮಿತ ಕಾಶ್ಮೀರದ ಜನರ ಬೇಡಿಕೆಗಳ ಈಡೇರಿಕೆಗೆ ಈ ಕೂಡಲೇ 2300 ಕೋಟಿ ಪಾಕಿಸ್ತಾನಿ ರೂಪಾಯಿಗಳನ್ನ ನೀಡೋದಾಗಿ ಘೋಷಣೆ ಮಾಡಿದ್ರು. ಪಾಕ್ ಸರ್ಕಾರದ ಘೋಷಣೆಯಿಂದ ಆಕ್ರಮಿತ ಕಾಶ್ಮೀರದ ನಾಯಕರು ತೃಪ್ತರಾಗಿದ್ದಾರೆ ಅಂತ ಪಾಕ್ ಪ್ರಧಾನಿ ಕಚೇರಿ ಹೇಳಿಕೆ ಕೊಟ್ಟಿದೆ. ಘೋಷಣೆ ಮಾಡಿದ್ದೇನೋ ಸರಿ, ಆದ್ರೆ ಆ ಹಣವನ್ನ ಈಗ ಎಲ್ಲಿಂದ ಹೊಂದಿಸ್ತಾರೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಉದ್ಭವ ಆಗಿದೆ. ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ರೂ ಕೂಡ ಪಾಕ್ ಆಕ್ರಮಿತ ಕಾಶ್ಮೀರದ ವಾತಾವರಣ ಇನ್ನೂ ಸಹಜ ಸ್ಥಿತಿಗೆ ಮರಳಿಲ್ಲ ಅನ್ನೋದು ವಾಸ್ತವ. ಮುಜಫರಾಬಾದ್ನಲ್ಲಿ ಪಾಕಿಸ್ತಾನದ ಅರೆಸೇನಾ ಪಡೆಗಳು ಕಾಶ್ಮೀರಿ ಪ್ರತಿಭಟನಾಕಾರರ ಮೇಲೆ ಭಾರಿ ಪ್ರಮಾಣದ ಗೋಲಿಬಾರ್ ನಡೆಸ್ತಾ ಇವೆ. ಇದರಿಂದ 4 ಕಾಶ್ಮೀರಿಗಳು ಮೃತರಾಗಿದ್ದಾರೆ ಅಂತ ವರದಿಗಳು ಹೇಳ್ತಾ ಇವೆ. ಪ್ರತಿಭಟನಾಕಾರರು ಶಾಂತ ರೀತಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾಗ ಪಾಕಿಸ್ತಾನದ ಅರೆಸೇನಾ ಯೋಧರು ಗುಂಡಿನ ಮಳೆಯನ್ನ ಸುರಿಸಿ ಸಾಕಷ್ಟು ನಾಗರಿಕರನ್ನ ಹತ್ಯೆಗೈದಿದ್ದಾರೆ. ಇದು ದೊಡ್ಡ ಪ್ರಮಾಣದ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದ್ದು, ಅಂತಿಮವಾಗಿ ಇದಕ್ಕೆ ಪಾಕಿಸ್ತಾನವೇ ಬೆಲೆ ತೆರಬೇಕಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆ ಪಾಕಿಸ್ತಾನದ ವೀರಾವೇಶದ ಬಗ್ಗೆ ಮಾತನಾಡಿದ್ದ ಫಾರೂಕ್ ಅಬ್ದುಲ್ಲಾಗೆ ಮುಟ್ಟಿ ನೋಡಿಕೊಳ್ಳೋ ಹಾಗೆ ತಿರುಗೇಟು ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ. ಹೌದು, ಸದ್ಯದ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಪ್ರಧಾನಿಯನ್ನ how are you ಅಂತ ಕೇಳಿದ್ರೆ ಸಮಸ್ಯೆಗಳ ಲಿಸ್ಟ್ ಅನ್ನೇ ಕೊಡ್ತಾರೆ. ಆದ್ರೆ ಅಂತ ಪಾಕಿಸ್ತಾನದ ಬಗ್ಗೆ ಹೆಮ್ಮೆಯಿಂದ ಮಾತಾಡ್ತಾ ಇರೋದು ಇಬ್ರೆ. ಒಂದು ಕಾಶ್ಮೀರದ ಫಾರೂಕ್ ಅಬ್ದುಲ್ಲಾ, ಇನ್ನೊಂದು ಕಾಂಗ್ರೆಸ್. ಪಾಕಿಸ್ತಾನಕ್ಕೆ ಮುಂದೇನ್ ಮಾಡ್ಬೇಕು ಅಂತ ಗೊತ್ತಾಗದೇ ಇರೋ ಹೊತ್ತಲ್ಲಿ ಅವರ ಬಳಿ ಆಟೋಮ್ ಬಾಂಬ್ ಇದೆ, ನಾವೇನು ಕೈಗೆ ಬಳೆ ಹಾಕಿಲ್ಲ ಅಂತ ಉದ್ದುದ್ದ ಮಾತನಾಡಿದ್ರು ಫಾರೂಕ್ ಅಬ್ದುಲ್ಲಾ. ಇದಕ್ಕೆ ಪ್ರತಿಕ್ರಿಯಿಸಿರೋ ಮೋದಿ, ಪಾಕಿಸ್ತಾನ ಬಳೆ ಹಾಕಿಲ್ಲ ಅಂದ್ರೆ ಹಾಕೋ ಹಾಗೆ ಮಾಡ್ತೀವಿ ಅಂತ ಖಡಕ್ ಆಗಿ ಹೇಳಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಅವರಿಗೆ ತಿನ್ನೋದಕ್ಕೂ ಗತಿ ಇಲ್ಲ, ಈಗ ಬಳೆಗಳಿಗೂ ಕೊರತೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ, ಅದನ್ನು ನಾವೇ ಕಳಿಸಿಕೊಡ್ತೀವಿ ಅಂತ ಗುಡುಗಿದ್ದಾರೆ. ಇದೇ ವೇಳೆ ಇಂಡಿ ಒಕ್ಕೂಟದ ನಾಯಕರ ಮೇಲೂ ಕಿಡಿಕಾರಿದ್ರು ಪ್ರಧಾನಿ ಮೋದಿ. ಇಂಡಿ ಒಕ್ಕೂಟದ ನಾಯಕರ ಬಗ್ಗೆ ನಾವು ಸ್ವಲ್ಪ ಜಾಗೃತರಾಗಿರ್ಬೇಕು, ಯಾಕಂದ್ರೆ ಅಲ್ಲಿ ಎಂತೆಂತ ಜನರು ತುಂಬಿಕೊಂಡಿದ್ದಾರೆ ಅನ್ನೋದನ್ನ ದೇಶವೇ ನೋಡ್ತಾ ಇದೆ. ಪಾಕಿಸ್ತಾನ ಉಗ್ರ ಪೋಷಕ ರಾಷ್ಟ್ರ ಅಂತ ಇಡೀ ಜಗತ್ತಿಗೆ ಗೊತ್ತಿದ್ರೂ ಕಾಂಗ್ರೆಸ್ ಅವರಿಗೆ ಕ್ಲೀನ್ ಚಿಟ್ ಅನ್ನ ನೀಡಿತ್ತು. ಇವರ ಪಾಕ್ ಪ್ರೇಮ ಇಷ್ಟಕ್ಕೆ ನಿಲ್ಲೋದಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ರೀತಿಯ ಆಪರೇಷನ್ ಮೇಲೂ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರಿಂದ ದೇಶದ ಜನರು ಇವರ ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕಾಗತ್ತೆ ಅಂತ ಕರೆ ಕೊಟ್ಟಿದ್ದಾರೆ. ಇನ್ನು ಪಾಕಿಸ್ತಾನದ ಅಸಲಿ ಪರಿಸ್ಥಿತಿ ಏನು ಅನ್ನೋದು ಕಾಂಗ್ರೆಸ್ ಹಾಗೂ ಭಾರತದಲ್ಲಿನ ಕೆಲವರನ್ನ ಹೊರತುಪಡಿಸಿ ಬೇರೆ ಎಲ್ಲರಿಗೂ ಅರ್ಥವಾಗಿದೆ.
ಪಾಕ್ ಮೂಲದ ಉದ್ಯಮಿಯೊಬ್ಬರು ತಮ್ಮ ದೇಶಕ್ಕೆ ಮೋದಿ ಅಂತ ಲೀಡರ್ ಬರಬೇಕು ಅನ್ನೋ ಓಪನ್ ಸ್ಟೇಟ್ಮೆಂಟ್ ನೀಡಿರೋದು ಈಗ ಎಲ್ಲೆಡೆ ದೊಡ್ಡ ಸುದ್ದಿ ಆಗ್ತಾ ಇದೆ. ಪಾಕಿಸ್ತಾನಿ ಅಮೆರಿಕನ್ ಉದ್ಯಮಿ ಸಾಜಿದ್ ತಾಹರ್ ಈ ಇಂಗಿತವನ್ನ ವ್ಯಕ್ತಪಡಿಸ್ತಾ ಇರೋದು. ಮೋದಿ ಒಬ್ಬ ಅಪ್ರತಿಮ ನಾಯಕ, ಜನ್ಮತಃ ನಾಯಕ ಅಂತಲೇ ಹೇಳ್ಬೋದು. ಭಾರತದ ಅಭಿವೃದ್ಧಿಯನ್ನ ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದ್ದಾರೆ. ಮೂರನೇ ಬಾರಿಯೂ ಅವರು ಪ್ರಧಾನಿಯಾಗಿ ಆಯ್ಕೆಯಾಗೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಎರಡೂ ದೇಶಗಳ ನಡುವೆ ಉದ್ವಿಗ್ನ ಪರಿಸ್ಥಿತಿ ಇದ್ದಾಗ್ಲೂ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ ಏಕೈಕ ಪ್ರಧಾನಿ ಮೋದಿ. ಅವರು ಮನಸ್ಸು ಮಾಡಿದ್ರೆ ಪಾಕಿಸ್ತಾನದ ಪರಿಸ್ಥಿತಿಯನ್ನ ಸರಿ ಮಾಡಬಹುದು ಅಂತ ಹೇಳಿದ್ದಾರೆ. ಸದ್ಯ ಪಾಕಿಸ್ತಾನ ಪಾತಾಳಕ್ಕೆ ಬಿದ್ದಿದೆ. ಮೋದಿ ನೇತೃತ್ವದಲ್ಲಿ ಮೀಟಿಂಗ್ ನಡೆದ್ರೆ ಪಾಕಿಸ್ತಾನಕ್ಕೆ ಸಹಾಯ ಆಗಬಹುದು ಅಂತ ಹೇಳ್ತಿದ್ದಾರೆ. ಅಲ್ಲದೆ ಇಲ್ಲಿರೋ ಕೆಲವರು ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಆದ್ರೆ ಉದ್ಯಮಿ ತಾಹಿರ್ ಭಾರತದ ಪ್ರಜಾಪ್ರಭುತ್ವ ಇಡೀ ಜಗತ್ತಿಗೆ ಮಾದರಿ ಅಂತ ಹೇಳಿದ್ದಾರೆ. ಅಲ್ಲದೆ ಪಾಕಿಸ್ತಾನದಲ್ಲಿ ಯಾವ ವಸ್ತುವಿನ ಬೆಲೆಯೂ ಕಮ್ಮಿ ಇಲ್ಲ. ಪೆಟ್ರೋಲ್ ದರದಲ್ಲಿ ಸಾರ್ವಕಾಲಿಕ ಏರಿಕೆ ಆಗಿದೆ. ಐಎಂಎಫ್ ಕೂಡ ತೆರಿಗೆ ಹೆಚ್ಚಿಸುವ ಆಲೋಚನೆಯಲ್ಲಿದೆ. ವಿದ್ಯುತ್ ದರ ಕೂಡ ದುಬಾರಿಯಾಗಿದೆ. ಪಾಕಿಸ್ತಾನ ರಫ್ತು ಮಾಡೋ ಶಕ್ತಿಯನ್ನೇ ಕಳೆದುಕೊಂಡಿದೆ ಅಂತ ಅಲ್ಲಿನ ವಾಸ್ತವವನ್ನ ಬಿಚ್ಚಿಟ್ಟಿದ್ದಾರೆ ಉದ್ಯಮಿ ಸಾಜಿದ್ ತಾಹಿರ್. ಇನ್ನು ಇತ್ತ ಕಾಶ್ಮೀರದಲ್ಲಿ ಆರ್ಟಿಕಲ್ 370 ರದ್ದತಿ ಬಳಿಕ ಅಲ್ಲಿನ ಸಕಾರಾತ್ಮಕ ಬೆಳವಣಿಗೆಗಳ ಬಗ್ಗೆ ಒಂದೊಂದೇ ಉದಾಹರಣೆಗಳು ಸಿಗ್ತಾ ಇವೆ. ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ಮುಸ್ಲಿಂ ಮಹಿಳೆಯೊಬ್ಬಳು ಹಿಜಾಬ್ ಇಲ್ಲದೆ ಧೈರ್ಯವಾಗಿ ಸುತ್ತಾಡಿದ್ದಾಳೆ. ಇದರ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಕೆ ಹಂಚಿಕೊಂಡಿದ್ದು, ಕಾಶ್ಮೀರದಲ್ಲಿ ಮತ್ತೆ ಪ್ರಜಾಪ್ರಭುತ್ವ ತಲೆ ಎತ್ತಿದೆ ಅಂತ ಹೇಳ್ಕೊಂಡಿದ್ದಾಳೆ. ಈ ತಂಪಾದ ಹೊತ್ತಲ್ಲಿ ಕಾಶ್ಮೀರದ ಜನತೆಯ ನಾಡಿ ಮಿಡಿತ ಏನು ಅನ್ನೋದನ್ನ ತಿಳಿದುಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಬರೆದುಕೊಂಡಿದ್ದಾಳೆ. ಒಂದು ಕಾಲದಲ್ಲಿ ಕಾಶ್ಮೀರ ಅಂದ್ರೆ ಭಾರತದ ಪೊಲೀಸರಿಗೆ ಕಲ್ಲೆಸೆಯೋದು ಹಾಗೂ ಹಿಂದೂಗಳನ್ನ ಹತ್ಯೆಗೈದು ಅವರನ್ನ ಓಡಿಸೋದು ಅನ್ನೋ ಹಾಗಿತ್ತು. ಆದ್ರೆ ಈಗ ಕಾಶ್ಮೀರ ಭಾರತದ ಉಳಿದ ರಾಜ್ಯಗಳಂತೆ ಪ್ರಗತಿಯತ್ತ ಸಾಗ್ತಾ ಇರೋದು ಹೆಮ್ಮೆಯ ವಿಚಾರ. ಇದು ಮೋದಿ ಸರ್ಕಾರದ ಬಹುದೊಡ್ಡ ಬದಲಾವಣೆಗಳಲ್ಲಿ ಒಂದು ಅಂತ ಜನರು ಸೋಷಿಯಲ್ ಮೀಡಿಯಾಗಳಲ್ಲಿ ಬರೆದುಕೊಳ್ತಾ ಇದ್ದಾರೆ. ರಾಜಕೀಯ ಮಾಡಬೇಕು ಸರಿ, ಎದುರಾಳಿ ಪಕ್ಷಗಳನ್ನ ವಿರೋಧಿಸಬೇಕು ಸರಿ, ವಿಪಕ್ಷ ಸ್ಥಾನದಲ್ಲಿ ಕುಳಿತು ಸರಿಯಾದ ರೀತಿಯಲ್ಲಿ ಆಡಳಿತ ಪಕ್ಷದ ವೈಫಲ್ಯಗಳನ್ನ ಹೊರತರಬೇಕು ಅನ್ನೋದು ಸರಿ. ಆದ್ರೆ ಬಿಜೆಪಿ ಮೇಲಿನ ದ್ವೇಷಕ್ಕೆ ಹೆತ್ತ ತಾಯಿಯಂತ ಭಾರತವನ್ನ ವಿರೋಧಿಸಬೇಕಾ? ಇಂದು ನಾವು ನೆಮ್ಮದಿಯ ನಿದ್ರೆ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಹೆಮ್ಮೆಯ ಸೈನಿಕರು. ಅಂತ ಸೈನಿಕರನ್ನ ಹತ್ಯೆಗೈಯೋ ಪಾಕಿಸ್ತಾನವನ್ನ ಸಮರ್ಥನೆ ಮಾಡ್ಬೇಕಾ? ಇದೆಲ್ಲವನ್ನ ಖಂಡಿತವಾಗಿಯೂ ಯೋಚನೆ ಮಾಡಲೇಬೇಕಾಗತ್ತೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.